Hosanagara ಶಾಲೆಯ ಶತಮಾನೋತ್ಸವ ಸಮಾರಂಭದ ಆಚರಣೆಗೆ ಸಂಬಂಧಿಸಿದಂತೆ ನಡೆದ ಸಭೆಯಲ್ಲಿ ವಾಗ್ವಾದ ನಡೆದು ಹೊಸನಗರ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಅಶ್ವಿನಿ ಕುಮಾರ್ ಅವರು ಶಾಲೆಯ ಎಸ್ಡಿಎಂಸಿ ಸದಸ್ಯ ರಮೇಶ್ ಮೇಲೆ ನಡೆದ ಹಲ್ಲೆಯನ್ನ ಖಂಡಿಸಿ Hosanagara B J P, J C I Diamond, S D M C ಸದಸ್ಯರು ಹಾಗೂ ಪೋಷಕರು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎದುರು ಧರಣಿ ನಡೆಸಿ ಅಶ್ವಿನಿ ಕುಮಾರ್ ಅವರನ್ನ ಬಂಧಿಸಿ ಎಸ್ಡಿಎಂಸಿ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸುವಂತೆ ಪ್ರತಿಭಟನಾಗಾರರು ಒತ್ತಾಯಿಸಿದರು. ಸ್ಥಳಕ್ಕೆ ಆಗಮಿಸಿದ ಹೊಸನಗರ ತಹಶೀಲ್ದಾರ್ ರಶ್ಮಿ ಹಾಗೂ ಬಿಇಒ ಕೃಷ್ಣಮೂರ್ತಿ ಅವರು ಪ್ರತಿಭಟನಾಗಾರರ ಮನವಿ ಸ್ವೀಕರಿಸಿ ಕಾನೂನಿನನ್ವಯ ಕ್ರಮ ಕೈಗೊಳ್ಳುವಂತೆ ಭರವಸೆ ನೀಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಸುಬ್ರಹ್ಮಣ್ಯ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವೀರೇಶ್ ಆಲವಳ್ಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಸುರೇಶ್ ಸ್ವಾಮಿರಾವ್, ಪಟ್ಟಣ ಪಂಚಾಯಿತಿ ಎನ್ಆರ್ ದೇವಾನಂದ್, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಎಂಎನ್ ಸುಧಾಕರ್ ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಚಪ್ಪಲಿಯಿಂದ ಹೊಡೆದು ಶಾಲೆ ಒಳಗಡೆ ಹಲ್ಲೆ ಮಾಡಿದ್ದಾರೆ.
ಜೊತೆಗೆ ಇವರೊಬ್ರು ಎಸ್ ಡಿ ಒಂದು ವಾರದ ಮೊದಲೇ.
ಆಮೇಲೆ ಇವರು ಅದಕ್ಕೆ ನೀವು ಸ್ಪಂದನೆ ಕೊಡಬೇಕು. ಆಮೇಲೆ ಕಾನೂನು ಕಾನೂನು ವ್ಯವಸ್ಥೆ ಮಾಡುವಾಗ ಎಸ್ ಡಿ ಎಂ ಸಿ ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡಬೇಕು.
ಆಡಳಿತ ವ್ಯವಸ್ಥೆಯಲ್ಲೂ ಕೂಡ
ಇದು ಪೋಷಕರ ಇದ್ರ ಬಗ್ಗೆ ಅಪಾರವಾದ ಗೌರವ ಇದೆ. ತಾವು ಇದಕ್ಕೆ ಸೂಕ್ತ ಸ್ಪಂದನೆ ಕೊಡಬೇಕು.
ಸ್ಕೂಲ್ ಮುಂದೆಲ್ಲ ಇಲ್ಲ, ಸ್ಕೂಲ್ ಆಸ್ಪತ್ರೆ ಮುಂದೆಲ್ಲ ಮಾಡಕ್ಕೆ
ಆ ಸ್ಕೂಲಲ್ಲೇ ಹೊಡೆದ್ನಲ್ಲ ಸರ್.
ಸ್ಕೂಲ್ ಮುಂದೆಲ್ಲ ಮಾಡಕ್ಕೆಲ್ಲ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗುತ್ತೆ.
ಅಲ್ಲ, ಅವ್ರಿಗೆ ತೊಂದರೆ ಮಾಡಿ ಸರ್.
ಶತಮಾನೋತ್ಸವ ವಿಚಾರ ಕರೆದಿದ್ರು. ಆ ಶತಮಾನೋತ್ಸವ ಮಾಡೋದಕ್ಕೆ ಈ ಶಾಲೆಗೆ ನೂರು ವರ್ಷ ಪೂರೈಸಿದೆಯಾ ಅನ್ನೋ ವಿಚಾರನ ನಾನು ಹೆಡ್ ಮಾಸ್ಟರ್ ಹತ್ರ ಕೇಳಿದ್ದೆ. ಆಮೇಲೆ ಬಿ ಒ ಸಾಹೇಬರ ಆಫೀಸಲ್ಲೂ ಕೇಳಿದ್ದೆ. ಅವರು ಹೆಡ್ ಮಾಸ್ಟರ್ ಹತ್ರ ತಗೊಳ್ಳಿ ಅಂತ ಹೇಳಿದ್ರು. ಹೆಡ್ ಮಾಸ್ಟರ್ ಯಾವುದೇ ದಾಖಲಾತಿ ಇಲ್ಲ ಅಂತ ಹೇಳಿದ್ರು.
ಈಗ ಅರ್ಜೆಂಟ್ ನೀವು ಏನು ಆದೇಶ ಮಾಡ್ಬೇಕು ಅದನ್ನ ಮಾಡಿ.
ಕಾರಣ ಏನಂದ್ರೆ, ಈ ಶಾ ಈ ಶಾಲೆಯಲ್ಲಿ ನಾನು ಒಂದು ಶತಮಾನೋತ್ಸವ ಕಾರ್ಯಕ್ರಮದ ಕುರಿತು ದಾಖಲಾತಿಗಳನ್ನು ಕೇಳಿದ್ದೆ. ಆ ದಾಖಲಾತಿ ಕೇಳಿದ್ದಕ್ಕೆ ನೀನು ಯಾರು ಅನ್ನೋ ಉದ್ದೇಶದಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ತರ ಪ್ರತಿ ಸಾರಿ ಮೀಟಿಂಗಲ್ಲೂ ಕೂಡ ನನ್ನ ಮೇಲೆ ಬ ಹಲ್ಲೆಗೆ ಪ್ರಯತ್ನ ಮಾಡಿದ್ರು, ಆದ್ರೆ ಆಗಿಲ್ಲ. ನಾನು ಸುಮಾರು ಈ ಐದು ವರ್ಷದಿಂದ ಈ ಪ್ರಯತ್ನದಲ್ಲಿ ನಾನು ಅವರು ನನಗೆ ಪ್ರಯತ್ನ ಮಾಡಿದ್ರು, ಆಗಿಲ್ಲ. ಇವಾಗ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ನಂದೇ ಸರ್ಕಾರ, ನಂದೇ ಎಮ್ ಎಲ್ ಎ, ಏನ್ ಮಾಡ್ಕೊಂತ ಹೋಗು ಅಂತೇಳಿ ನನಗೆ ಗಲಾಟೆ ಗಲಾಟೆನೂ ಕೂಡ ಮಾಡಿದ್ರು. ಶಿಕ್ಷಕರು ಹಿಂದೂ ಕೂಡ ಶಿಕ್ಷಕರಿಗೆ ಬೂಟ್ಕಾಲಲ್ಲಿ ಓದಿದ್ದಾರೆ, ಪೋಷಕರಿಗೆ ಹೊಡೆದಿದ್ದಾರೆ. ಆಮೇಲೆ ನಮ್ಮ ಮಹಿಳೆಯರಿಗೆ ಅವ್ಯಾಜ ಪದಗಳಿಂದ ನಿಂದನೆ ಮಾಡಿದ್ದಾರೆ. ನಮ್ಮ ಎಸ್ ಡಿ ಎಂ ಸಿ ಸದಸ್ಯರಿಗೆ ಕೂಡ ಇವೆಲ್ಲವೂ ಕೂಡ ಎಲ್ಲ ಒತ್ತಡ ಒತ್ತಡ ಹಾಕಿ ಅದನ್ನ ಮುಚ್ಚಿಡ್ತಾ ಇದ್ದಾರೆ. ಇದನ್ನ ನಾನು ಇವತ್ತು ಬಹಿರಂಗಪಡಿಸಿದ್ದಕ್ಕೆ ನನಗೂ ಕೂಡ ಬ್ಲ್ಯಾಕ್ ಮೇಲ್ ನಡೀತಾ ಇದೆ. ಇನ್ನು ಹಿಂದೆ ಹಿಂದೂ ನಡೀತಾನೆ ಇದೆ ಇನ್ನು.
ಆ, ಇದನ್ನ ಆ, ನಮ್ಮ ಸರ ವ್ಯವ ಸರ್ಕಾರ ವ್ಯವಸ್ಥೆ ಇದನ್ನ ಖಂಡಿಸಿ ನನಗೆ ಇದು ಸೂಕ್ತ ನ್ಯಾಯವನ್ನು ಕೊಡಿಸ್ಬೇಕು. ಈ ಈ- ಈ ಕಮಿಟಿಯನ್ನು ವಜಾ ಮಾಡಬೇಕು. ಜೊತೆ ಕಮಿಟಿಗಿಂತ ಮುಖ್ಯವಾಗಿ ಅಧ್ಯಕ್ಷರನ್ನ ವಜಾ ಮಾಡಬೇಕು. ಅವನು ಶಾಸಕ ಶಾಸಕರು ಕೂಡ ಇದನ್ನ ಆ, ತನಿಖೆ ಮಾಡಿ ತಕ್ಷಣ ಇದಕ್ಕೆ ಸೂಕ್ತ ಕಾ- ಕಾನೂನು ಪ- ಕ್ರಮ ಕೈಗೊಳ್ಳಬೇಕು ಅಂತ ನಾನು ಕೇಳ್ಕೊಡ್ತೀನಿ. ನಾನು ಕುಡಿದು ಬಂದಿದ್ದೀನಿ ಅನ್ನೋ ವಿಚ- ವಿಚಾರಕ್ಕೆ ನಾನು ಆ, ಶತಮಾನೋತ್ಸವ ಕಾರ್ಯಕ್ರಮದ ಕುರಿತು ಸಭೆ ಮಾಡಿದ್ದು ಊರಿನ ಪ್ರಮುಖರು ಪ್ರಮುಖರ ಸಭೆಯಲ್ಲಿ ನಾನು ಪ್ರಶ್ನೆ ಕೇಳಿದ್ದು. ಆ ಪ್ರಮುಖರ ಸಭೆಯಲ್ಲಿ ಮಾಧ್ಯಮ ಮಿತ್ರ ಮಿತ್ರರು ಕೂಡ ನಾಲ್ಕೈದು ಜನ ಇದ್ರು. ಅವರೆಲ್ಲರ ಸಮ್ಮುಖದಲ್ಲಿ ನಾನು ಕ್ವಶನ್ ಕೇಳಿರೋದು, ನಾನು ಕುಡ್ದಂತ ವ್ಯಕ್ತಿ ಹೆಂಗಿರ್ತೀನಿ ಅಂತ. ಆ ವಿಚಾರ ಅಲ್ಲಿ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ಗೊತ್ತಾಗುತ್ತೆ. ಆ? ಇದು ಇದನ್ನ ಸುಳ್ಳು ಕಂಪ್ಲೇಂಟ್ ಆರೋಪ ನನ್ನ ಮೇಲೆ ಹೊರಿಸಿದ್ದಾರೆ. ಇರ್ಲಿ, ಆರೋಪಕ್ಕೆ ಹುರುಳಿಲ್ಲ ಅನ್ನೋದು ನಾನು ಸತ್ಯ ಹೇಳ್ತೀನಿ ಆ ವಿಚಾರ.